ಏನ್ ಇವತ್ತಿನ ಪಾಠ ಅಂತಂದ್ರೆ, ಸಾದಾ ಫ್ರಾಕ್ನ ಪೇಪರ್ ಕಟಿಂಗ್ ಮಾಡ್ತಾ ಇರೋದು, ಸರಿನಾ? ಸಾದಾ ಫ್ರಾಕ್ನ ಪೇಪರ್ ಕಟಿಂಗ್ ಏನಂತಂದ್ರೆ, ಯಾವಾಗ್ಲೂ ಉದ್ದದಲ್ಲೇ ಕಟ್ ಮಾಡ್ಕೋಬೇಕು. ನಾವು ಏನ್ ಮಾಡ್ಬೇಕು ಫಸ್ಟ್ ಅಂತಂದ್ರೆ, ಮೊದಲು ಹಿಂಭಾಗದಲ್ಲಿ ಒಂದು ಡಬಲ್ ಸಿಂಗಲ್ ಬರುತ್ತೆ, ಅಂದ್ರೆ ಗುಂಡಿ ಪಟ್ಟಿ ಮತ್ತೆ ಕಾಜಾ ಪಟ್ಟಿ ಎರಡನ್ನೂ ಕೂಡ ನಾವು ಹಿಂಗ್ ಮಡ್ಚ್ಕೋಬೇಕಾಗುತ್ತೆ, ಹೌದಲ್ವಾ? ಹಾಗಾಗಿ ನಾವು ಫಸ್ಟ್ 5 ಸೆಂಟಿಮೀಟರ್ನ ನಾವು ಮಡ್ಚ್ಕೊಳ್ಳೋಣ, ಹೌದಲ್ವಾ? ಆಯ್ತು. ಈಗ ಹಿಂಭಾಗ, ಮುಂಭಾಗ ತಪ್ಪರೆ ಹಿಂಭಾಗ ಎರಡನ್ನೂ ಕೂಡ ನಮಗೆ ಒಂದು ಹಿಂಭಾಗದಲ್ಲಿ ಓಪನ್ ಬರಬಾರ್ದು, ಹೌದಲ್ವಾ? ಇದು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಹಿಂಭಾಗಕ್ಕೆ ಹೋಗುತ್ತೆ, ಇದು ಮೇಲ್ಭಾಗ ಫುಲ್ ಕ್ಲೋಸ್ ಆಗಿರುತ್ತೆ, ಹೌದಲ್ಲ? ಮುಂಭಾಗ. ಈಗ ನಾವು ಒಂದು ಸಾದಾ ಫ್ರಾಕ್ ಅನ್ನ ಅದರ ಅಳತೆ ಪ್ರಕಾರನೇ ನಾವು ಪೇಪರ್ ಕಟಿಂಗ್ ಮಾಡೋಣ, ಹೌದಲ್ವಾ? ಇದು ನಾವು ಯಾವಾಗಲೂ ಬಟ್ಟೆಗಳನ್ನ ಉದ್ದದಲ್ಲೇ ತಗೋಬೇಕಾಗುತ್ತೆ. ಆವಾಗ ನೋಡ್ಕೊಳ್ಳೋಣ. ಏನು ನಾವು ಉದ್ದ ಎಷ್ಟು ಸೆಂಟಿಮೀಟರ್ ಇದೆ? ನಾವು ಸೆಂಟಿಮೀಟರ್ ಅಲ್ಲೇ ಮಾಡೋದ್ರಿಂದವ ಟೇಪನ್ನು ಕೂಡ ಸೆಂಟಿಮೀಟರ್ ಅಲ್ಲೇ ಮಾಡ್ಕೊಳ್ಳೋಣ. ಅಲ್ಲಿ ಏನಿದೆ ಅಂತಂದ್ರೆ ಪೂರ್ಣ ಉದ್ದ 26 ಸೆಂಟಿಮೀಟರ್ ಇದೆ, ಹೌದಲ್ವಾ? ಈಗ ನಾವು 26 ಸೆಂಟಿಮೀಟರ್ನೇ ಇಟ್ಕೊಳ್ಳೋಣ. ನಾವು ಸಮವಾಗಿ ನಾವು ನೀಟಾಗಿ ಬಟ್ಟೆಗಳನ್ನ ಹಾಕೋಬೇಕಾಗುತ್ತೆ. ಇದು ಬಟ್ಟೆ ಅಂತಾನೆ ತಿಳ್ಕೊಳ್ರಿ. ನೆಕ್ಸ್ಟ್ ಇದ್ರಲ್ಲಿ ಯಾರು ಪರ್ಫೆಕ್ಟ್ ಆಗ್ತೀರ ಅವ್ರ ಬಟ್ಟೆಯನ್ನ ಕಟ್ ಮಾಡ್ದಂಗೆ ಆಗುತ್ತೆ. ಈಗ 26 ಸೆಂಟಿಮೀಟರ್ನ ಇಟ್ಕೊಳ್ಳೋಣ. ಇಲ್ಲಿದೆ 26 ಸೆಂಟಿಮೀಟರ್. ಸ್ಕೇಲ್ ತಂದಿರಾ? 26 ಸೆಂಟಿಮೀಟರ್ ಇಟ್ಕೊಂಡಿದ್ದೀವಿ, ಹೌದಲ್ವಾ? ಅಗಲ ಎಷ್ಟಿದೆ ಅಂತಂದ್ರೆ ಎದೆಯ ಸುತ್ತಳತೆ ನಾಲ್ಕನೇ ಒಂದು ಭಾಗ ಅಂತೇಳಿ ಚಾಕ್ಪೀಸ್ ಇದ್ರು ಕೊಡಮ್ಮ. ಮೆಲ್ಲಕ್ಕೆ ಮೆಲ್ಲಕ್ಕೆ ಕೆಳಗಡೆ ಇದೆ ನೋಡಿ. ನಾಲ್ಕನೇ ಒಂದು ಭಾಗ ಅಂತಂದ್ರೆ 60ನ್ನ ನಾಲ್ಕರಿಂದ ಭಾಗಿಸ್ಕೋಬೇಕು. ಎಷ್ಟೋ? ನಾಲ್ಕೊಂದ್ಲಿ ನಾಲ್ಕು, ಎರಡು ಉಳಿತು ಸೊನ್ನೆ. ಇಲ್ಲಿ ನಾಲ್ಕೈದ್ಲಿ ಪೂರ್ಣ ಭಾಗವಾತು.
20.
ಇಲ್ಲಿ 15 ಸೆಂಟಿಮೀಟರ್ ಬಂತು. ಆ ಭಾಗಲಬ್ಧವನ್ನ ಸೆಂಟಿಮೀಟರ್ ಲೆಕ್ಕದಲ್ಲಿ ತಗೋಬೇಕು. ಈಗ ಸೊನ್ನೆಯಿಂದ ಒಂದು ಉದ್ದ ಆಯ್ತು ನೋಡ್ರಿ, ಇದು ವ್ಯತ್ಯಾಸ ಆಗ್ತಾ ಇದೆ. ನೀಟಾಗಿ ಮಡಚ್ಕೋಬೇಕಾಗುತ್ತೆ. ಹಾಗಾಗಿ ಈಗ ನಿಮಗೆ ಯಾರಾದ್ರೂ ಕಮ್ಮಿ ಬಟ್ಟೆ ಕೊಟ್ಟಿರ್ತಾರೆ, ಅವಾಗ ನೀಟಾಗಿ ನಮಗೆ ಅಡ್ಜಸ್ಟ್ ಮಾಡಿ ಹೊಲಿ ಅಂತ ಹೇಳ್ತಿರ್ತಾರೆ. ಹಾಗಾಗಿ ನಾವ್ ಏನ್ ಮಾಡ್ಬೇಕು? ಅಡ್ಜಸ್ಟ್ ಮಾಡ್ಕೋಬೇಕಾದ್ರೆ ಸಂಪೂರ್ಣವಾಗಿ ನೀಟಾಗಿ ಹಾಕೋಬೇಕಾಗುತ್ತೆ. 1 ಸೆಂಟಿಮೀಟರ್ 2 ಸೆಂಟಿಮೀಟರ್ ಕೂಡ ವ್ಯತ್ಯಾಸ ಆದ್ರೆ ಇನ್ನೊಂದು ಭಾಗ ಕಮ್ಮಿ ಬರುತ್ತೆ, ಹೌದಲ್ವಾ? ಈಗ ಉದ್ದವನ್ನ 26 ಸೆಂಟಿಮೀಟರ್ ಇಟ್ಕೊಂಡಿದೀವಿ. ಎದೆ ಸುತ್ತಳತೆ ನಾಲ್ಕನೇ ಒಂದು ಭಾಗ ಪ್ಲಸ್ 5 ಸೆಂಟಿಮೀಟರ್ ಇಟ್ಕೋಬೇಕು. 15 ಬಂದಿದೆ, ಪ್ಲಸ್ 5 ಅಂತಂದ್ರೆ ಎಷ್ಟಾಗುತ್ತೆ?
20.
20 ಸೆಂಟಿಮೀಟರ್ ಆಗುತ್ತೆ. ನಮಗಿಲ್ಲಿ 15 ಇದೆ, ಎಕ್ಸ್ಟ್ರಾ 5 ಸೆಂಟಿಮೀಟರ್ ಇಟ್ಕೊಂಡಿದೀವಿ ನಾವಿಲ್ಲಿ ಮಡಿಕೆಗಾಗಿ ಅಂತೇಳಿ. ಮಡಿಕೆಗೆ 5 ಸೆಂಟಿಮೀಟರ್ನ ಹಾಕೊಂಡಿದೀವಿ, ಹೌದಲ್ವಾ? ಈಗ 15 ಸೆಂಟಿಮೀಟರ್ ಇದೆ. ಈಗ ನಾವು ಸಂಪೂರ್ಣವಾಗಿ ಅಗಲನೂ ಇಟ್ಕೊಂಡಿದೀವಿ, ಉದ್ದನೂ ಇಟ್ಕೊಂಡಿದೀವಿ. ಈಗ ಏನ್ ಮಾಡ್ಬೇಕು? ಕೊಡಮ್ಮ, ಸ್ಕೇಲ್ ಕೊಡಮ್ಮ. ಆಯ್ತಲ್ವಾ? ಇಲ್ಲಿ ಎದೆ ಸುತ್ತಳತೆ 0 1 ಆಯ್ತು, ಇದು 2 ಆಯ್ತು, ಇದು 3 ಆಯ್ತು. 0ಯಿಂದ 4 ಎದೆ ಸುತ್ತಳತೆಯ ಎಷ್ಟನೇ ಒಂದು ಭಾಗ? ನಾಲ್ಕನೇ ಒಂದು ಭಾಗ ಮೈನಸ್ 2 ಸೆಂಟಿಮೀಟರ್. ಇಲ್ಲಿ 15 ಇದೆ, ಮೈನಸ್ 2 ಅಂತಂದ್ರೆ ಎಷ್ಟಾಗುತ್ತೆ?
13.
13 ಆಗುತ್ತೆ. 13ಕ್ಕೂ ಕೂಡ ಡ್ರಾಫ್ಟ್ ತಗೊಂಡಿದ್ದೀರಾ ಕೈಯಲ್ಲಿ? ಡ್ರಾಫ್ಟ್ ತಗೊಂಡಿದ್ದೀರಾ ಕೈಯಲ್ಲಿ? ಇಲ್ಲ. ಹಾ, ಮೈನಸ್ 2 ಸೆಂಟಿಮೀಟರ್ ಅಂದ್ರೆ 13 ಆಗುತ್ತೆ. ಇಲ್ಲಿ 0 4 ಆಯ್ತಿದು, ಇದು 5 ಆಯ್ತು. ಈಗ 6 ಭುಜದ ಅರ್ಧ ಅಂತ ಹೇಳಿದ್ವಿ. ಭುಜದ ಅರ್ಧ ಅಂತಂದ್ರೆ ಅಲ್ಲಿ ಎಷ್ಟು ಕೊಟ್ಟಿದ್ದಾರೆ ಭುಜನ?
36.
36 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಅರ್ಧ ಅಂತಂದ್ರೆ ಅರ್ಧ ಅಂತಂದ್ರೆ
36.
ಅರ್ಧ ಅಂದ್ರೆ
ಅರ್ಧ 36.
18 ಸೆಂಟಿಮೀಟರ್. ಅಂದ್ರೆ ಅಲ್ಲಿ ಈಗ ಎಷ್ಟಾಗಿದೆ ಅಂತಂದ್ರೆ 18 ಸೆಂಟಿಮೀಟರ್, 18 36 ಪೂರ್ಣ ಇದಾಗಿರೋದ್ರಿಂದವ 18 ಸೆಂಟಿಮೀಟರ್ ಅನ್ನ ನಾವು ಇಲ್ಲಿ ಇಟ್ಕೋಬೇಕಾಗುತ್ತೆ. ಇಲ್ಲಿ 15 ಸೆಂಟಿಮೀಟರ್ ಪ್ಲಸ್ 2 ಇರೋದ್ರಿಂದ 20 ಇರುತ್ತೆ. ಇಲ್ಲಿ 18, ಇಲ್ಲಿ ಒಳಭಾಗಕ್ಕೆ ಡಬಲ್ ಸಿಂಗಲ್ಗೆ 5 ಸೆಂಟಿಮೀಟರ್ ಮಡ್ಚ್ಕೊಂಡಿರೋದ್ರಿಂದ ಇಲ್ಲಿ ನಾವು ಎಷ್ಟು ಇಟ್ಕೋಬೇಕಾಗುತ್ತೆ? 12 ಇಟ್ಕೋಬೇಕಾಗುತ್ತೆ. ಸರಿನಾ? ಇಲ್ಲಿ ಭುಜದ ಅರ್ಧ, ಇಲ್ಲಿ 2 ಸೆಂಟಿಮೀಟರ್ ಭುಜದ ಇಳಿಜಾರಿಗೆ. ಇದು 6, ಇದು 7. ಈಗ ನಾವು ಇದನ್ನ ನೇರವಾಗಿ ಗೆರೆ ಹೇಳ್ಕೋಬೇಕಾಗುತ್ತೆ. ಏನು ನೀವು ಡ್ರಾಫ್ಟ್ ಹಾಕ್ತಿರೋ ಅದೇ ರೀತಿಯಾಗಿ ನಾವು ಡ್ರಾಫ್ಟ್ ಅನ್ನ ಹಾಕೋಬೇಕಾಗುತ್ತೆ ಪೇಪರ್ ಕಟಿಂಗ್ ಮೇಲೆ. ಇದು 6, 7, 8 ಆಯ್ತು. ಇಲ್ಲಿ 9. ಎದೆ ಸುತ್ತಳತೆಯ ಎಷ್ಟನೇ ಒಂದ್ ಭಾಗ? ಎಷ್ಟನೇ ಒಂದ್ ಭಾಗ? ಚಾಕ್ಪೀಸ್ ಏನಾಯ್ತು? ಆಯ್ತಾಯ್ತೆ. 12ನೇ ಒಂದು ಭಾಗ. 12ನ್ನ ಭಾಗಸ್ರಿ.
12 ಐದ್ಲ 60.
12 ಐದ್ಲಿ 60.
60.
ಪೂರ್ಣ ಭಾಗವತ್ತು 5 ಸೆಂಟಿಮೀಟರ್ ಬಂತು. ನಾವು ಇಲ್ಲಿ 9ನ್ನ 5 ಸೆಂಟಿಮೀಟರ್ ಇಟ್ಕೋಬೇಕು. 9 ಆಯ್ತಿದು. ಇಲ್ಲಿ 10, ಅದು ಕೂಡ 5 12ನೇ ಒಂದು ಭಾಗ ಬರುತ್ತೆ, 3 ಸೆಂಟಿಮೀಟರ್ ಬರುತ್ತೆ ಹಿಂಭಾಗ. ಇಲ್ಲಿಂದ ಇಲ್ಲಿಗೆ ಮತ್ತೆ 10ರಿಂದ 11ಕ್ಕೆ 12ನೇ ಒಂದು ಭಾಗ. ಆಗ ನಾವ್ ಏನ್ ಮಾಡ್ಕೋಬೇಕು? ಹಿಂಗೆ ಹಾಕೋಬೇಕಾಗುತ್ತೆ, ಹಿಂಗೆ ಮತ್ತೆ ಹೀಗೆ. ನಾನು ಹಾಕಿದ ಡ್ರಾಫ್ಟ್ ಬಂತು ತಾನೆ? ಇಲ್ಲಿ 2 ಸೆಂಟಿಮೀಟರ್. ನೀಟಾಗಿ ಹಾಕೋಬೇಕು. ನಾವು ಯಾವಾಗ್ಲೂ ಬಟ್ಟೆ ಮೇಲೆ ಅಳತೆ ಮಾಡಿ ಅಳತೆಯನ್ನ ಮಾರ್ಕ್ ಮಾಡ್ಬಿಟ್ಟು ಸ್ಕೇಲ್ ಇಟ್ಕೊಂಡು ಹಾಕೊಂಡ್ರೆ ನೀಟಾಗಿ ಬರ್ತತೆ. ಇದು ಎಷ್ಟಾಯ್ತು? ಇದು 9 ಆಯ್ತು, ಇದು 10 ಆಯ್ತು, ಇದು 11 ಆಯ್ತು. ಇಲ್ಲಿ ಇಳಿಸರ್ ತಗೊಂಡಿದೀವಿ. ಇಲ್ಲಿ ಅರ್ಧ ಸೆಂಟಿಮೀಟರ್ ಇಟ್ಕೋಬೇಕು. ಎರಡನ್ನ ನಾವು ಒಂದೇ ಸರಿ ನಾವು ತೆಗಿತೀವಿ ನೋಡು, ಹೌದಲ್ವಾ? ಫಸ್ಟ್ ತಗೋಬೇಕು, ಸೆಕೆಂಡು ತಗೋಬೇಕು. ಇದು ಬಂತ, ಇದು ಬಾಡಿ ಬಂತು, ಫಸ್ಟು ಬಂತು. ಆಮೇಲೆ ಇನ್ನೊಂದು ಇಲ್ಲಿಂದ ಇಲ್ಲಿಗೆ ಎಷ್ಟು? 1 3ರ ಮಧ್ಯ, ಹೌದಲ್ವಾ? ಎಷ್ಟಿದೆ? 1 15, 7.5 ಇಲ್ಲಿಗೆ ತಗೋಬೇಕು. ಮಧ್ಯ 12 13, 10 ಸೆಂಟಿಮೀಟರ್ ಮೇಲಕ್ಕೆ. ಇಲ್ಲಿ ಅಕ್ಕಪಕ್ಕ ಒಂದೊಂದು ಸೆಂಟಿಮೀಟರ್. ಇದನ್ನ ನೇರವಾಗಿ ಇಟ್ಕೊಂಡು ಇದು ಮಾಡ್ಕೋಬೇಕು. ಒಂದೊಂದು ಸೆಂಟಿಮೀಟರ್ ಅಂತಂದ್ರೆ ಈ ತರ ಹಾಕೋಬೇಕು. ಈಗ ನಿಮ್ ಡ್ರಾಫ್ಟ್ ಬಂತಾನೆ. ಇಲ್ಲಿ 3ರಿಂದ ಇಲ್ಲಿ 1.5 ಸೆಂಟಿಮೀಟರ್, 2 ಸೆಂಟಿಮೀಟರ್ ಬರುತ್ತಲ್ಲ.
ಈ ರೀತಿ. ಈಗ ನಿಮ್ ಡ್ರಾಫ್ಟ್ ಬಂದಿದ್ಯಾ? ಬಂದಿದ್ಯಾ ನಿಮ್ಮ ಇದ್ರಲ್ಲಿ ಇರೋದು? ಇಷ್ಟೇನೆ. ಈ ಪೇಪರ್ ಕಟಿಂಗು ಬರೀ ಮೇಗಳದು, ಹೌದಲ್ವಾ?
ಕಸ ಕಸ ಕೊಟ್ಟು.
ಇದೇನು ಬಾಡಿ ಅಂತ ಹೇಳ್ತೀವಿ. ಇಲ್ಲಿ 2 ಸೆಂಟಿಮೀಟರ್ ಎಕ್ಸ್ಟ್ರಾ ಬರುತ್ತೆ, ಅದು ಮುಂಭಾಗಕ್ಕೆ ಮಾತ್ರ. ನಾವು ಎರಡನ್ನೂ ಕೂಡ ನೀಟಾಗಿ ಕಟ್ ಮಾಡ್ಬೇಕಾದ್ರೆ ಮೇಲಿಂದ ಕೆಳಗಿಂದ ಎರಡನ್ನೂ ಕೂಡ ಕಟ್ ಮಾಡ್ಕೋಬೇಕು. ಇದು ಯಾಕೆ ಬಿಡ್ತಾರೆ ಅಂತಂದ್ರೆ ಮುಂದೆ ಹೊಟ್ಟೆಯ ಭಾಗ ಜಾಸ್ತಿ ಇರೋದ್ರಿಂದ ಮೇಲಕ್ಕೆ ಸೆಡಿರುತ್ತೆ. ಹಾಗಾಗಿ ನಾವು ಅದನ್ನ 2 ಸೆಂಟಿಮೀಟರ್ ಎಕ್ಸ್ಟ್ರಾ ಇಡ್ತೀವಿ. ಇದು ಮೇಲ್ಭಾಗ ಅಷ್ಟೇನೆ. ಮೇಲ್ಭಾಗ ಜಾಸ್ತಿ ಇರೋದ್ರಿಂದ ಎರಡೇ ಎರಡು ಪೀಸ್ ಅನ್ನು ತಗೊಂಡ್ಬಿಟ್ಟು ನಾವು ಹಿಂಗೆ ಕಟ್ ಮಾಡ್ಕೋಬೇಕು. ಇಲ್ಲಿ ಹಿಂಭಾಗದ್ದು ಕಮ್ಮಿ ಇರುತ್ತೆ, 3 ಸೆಂಟಿಮೀಟರ್. ಹಿಂಗೆ ಕಟ್ ಮಾಡ್ತಾ ಹೋಗ್ಬೇಕು. ಇದನ್ನ ಹೊಲಿಬೇಕಾದ್ರೆ ಮಾತ್ರ ಇಳಿಸ್ಕೋಬೇಕಷ್ಟೇ ಕಟಿಂಗ್ ಅಲ್ಲಿ. ಫಸ್ಟ್ ನಾವು ಮುಂಭಾಗದ ಮಾತ್ರ ಕಟ್ ಮಾಡ್ಕೋಬೇಕು, ಆಮೇಲೆ ಮುಂಭಾಗದ ಕಟ್ ಮಾಡ್ಕೋ, ಎರಡು ಸೇರಿ ಒಂದು ಮುಂದೆ ಕಟ್ ಮಾಡ್ಕೋಬೇಕು. ಇದನ್ನ ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಕು. ಪ್ರತಿಯೊಬ್ಬರಿಗೂ ಕೂಡ ಮುಂಭಾಗದಲ್ಲಿ ನಮ್ಮ ಕೈ ಮೇಲೆ ಕೆತ್ತಿದ್ರೆ ಕೆಳಗೆ ಎತ್ತಿದ್ರೆ ಬರ್ತಾ ಇರುತ್ತಲ್ವಾ, ಹಾಗಾಗಿ ಅದು ಸ್ವಲ್ಪ ಎಕ್ಸ್ಟ್ರಾ ಬೇಕಾಗಿರುತ್ತೆ. ಹಾಗೆ ನಾವು ಏನ್ ಮಾಡ್ಕೋಬೇಕು, ಮುಂಭಾಗದ ಸೇಪು ಮತ್ತೆ ಹಿಂಭಾಗದ ಸೇಪು ಅಂತ ಕಂಡಿಡ್ಕೋಬೇಕಾಗತ್ತೆ ಅಲ್ವಾ? ಇದು ಕರೆಕ್ಟಾಗಿ ಬಾಡಿ ಸೇಪ್ ನೀಟಾಗಿ ಇಟ್ಕೋಬೇಕು. ಮುಂಭಾಗದ ಮಾತ್ರ 2 ಸೆಂಟಿಮೀಟರ್ ಎಕ್ಸ್ಟ್ರಾ ಇಟ್ಕೋಬೇಕು, ಹೌದಲ್ವಾ? ನೋಡಿ, ಈಗ ಇಷ್ಟು ಬಾಡಿ ಕಟ್ ಮಾಡಿದೀನಿ. ಹೌದು, ಈ ಹಾಕಿರೋ ಎಲ್ಲವೂ ಕೂಡ ಹೊಲಿಗೆಯನ್ನ ಹೊಲಿಬೇಕಾದ್ರೆ ಒಳಭಾಗಕ್ಕೆ ಹಾಕೋಬೇಕು, ಗೊತ್ತಾಯ್ತಲ್ಲ? ಇಲ್ಲಿ ನೋಡಿ, ಈಗ ಬಿಚ್ಚುತ್ತೀನಿ. ಈಗ ಕರೆಕ್ಟ್ ಆಗಿ ಇದು ಸೇಫು ಬರ್ತತೆ. ಇವೆರಡು ಕೂಡ ಗುಂಡಿ ಪಟ್ಟಿ ಕಾಜಾ ಪಟ್ಟಿ ಅಂತ ನಿಮ್ಮ ಬಟನ್ ಇದೆ ನೋಡು, ಆ ರೀತಿಯಾಗಿ ಒಂದು ಮೇಲೆ ಬರುತ್ತೆ, ಒಂದು ಒಳಭಾಗಕ್ಕೆ ಹೋಗುತ್ತೆ. ಈ ರೀತಿಯಾಗಿ ಇಟ್ಕೊಂಡಿರ್ತೀವಿ.
ಸರಿಯಾದ ಹೊರ
ಯಾವುದು
ಇದು ಇದು.
ಅದೇ ನಾನು ಏನ್ ಹೇಳ್ದೆ, 2 ಸೆಂಟಿಮೀಟರ್ ಎಕ್ಸ್ಟ್ರಾನ ಇಟ್ಕೋಬೇಕು. ಮುಂದೆ ಹೊಟ್ಟೆ ದಪ್ಪ ಇರೋದ್ರಿಂದ ಮೇಲೆ ಸೆಡ್ರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ 2 ಸೆಂಟಿಮೀಟರ್ನ ಎಕ್ಸ್ಟ್ರಾ ಇಟ್ಕೊಂಡಿರ್ತೀವಿ, ಹೌದಲ್ವಾ? ನೋಡ್ರಿ, ಒಂದು ಸ್ವಲ್ಪ ಕೂಡ ವ್ಯತ್ಯಾಸ ಆದ್ರೆ ಎಷ್ಟು ಡಿಫ್ರೆನ್ಸ್ ಆಗುತ್ತೆ ಅನ್ನೋದನ್ನ ನೋಡ್ರಿ. ಅದಕ್ಕೆ ನಾವು ಬಟ್ಟೆಯನ್ನ ಮಡಚ್ಕೋಬೇಕಾದ್ರೆ ನೀಟಾಗಿ ಮಡಚ್ಕೊಂಡು ಪಿನ್ನು ಅಥವಾ ಗುಂಡ್ ಪಿನ್ನುಗಳನ್ನ ಚುಚ್ಕೋಬೇಕಾಗುತ್ತೆ. ಇದು ಮುಂಭಾಗ, ಇವು ಹೊಲಿಗೆಗಳು ಮುಂದೆ ಇದಾವೆ, ಡಾಚ್ಗಳು ಅಂತ ಇದಾವೆ ಇವು. ಇದನ್ನ ಈಗೇಂತಂದ್ರೆ ನಮ್ಮ ಶರೀರ ಹಿಂಗೆ ಇಲ್ಲ, ಹಿಂಗಿದೆ, ಹೌದಲ್ವಾ? ನಾನು ಅವತ್ತು ಡ್ರಾಫ್ಟ್ ಹಾಕಿ ಇದು ಸ್ಟೈಲ್ ಪಿಕ್ಚರ್ ಬಿಡಿಸಿದ್ದ, ಹೌದಲ್ವಾ? ಹೇಗೆ ಅಂದ್ರೆ ಹೀಗಿರತ್ತೆ.
ಹಿಂಗ ಹಾಕಿದಾಗ ಹಿಂಗ್ ಬರುತ್ತೆ. ಹಿಂಗ್ ಬರಬೇಕು ಅಂತಂದ್ರೆ ಈ ಡಾಚುಗಳನ್ನ ಹಿಡಿಬೇಕು, ಈ ಹೊಲಿಗೆಗಳನ್ನ ಸೈಡಿಗೆ ಹಿಡ್ಕೋಬೇಕು. ಮುಂದೆ ಇಲ್ಲಿ ಬರುತ್ತೆ, ಈ ಡಾಚುಗಳನ್ನ ಇದೇ ರೀತಿಯಾಗಿ ಹಿಡ್ಕೋಬೇಕಾಗುತ್ತೆ, ಹೌದಲ್ವಾ? ಅದಕ್ಕೋಸ್ಕರ ನಾವು ಇವುಗಳ ಎಲ್ಲವನ್ನು ಕೂಡ ಹಿಡಿದೇವೆ. ಎರಡೂ ಕಡೆನೂ ಕೂಡ ಇಷ್ಟಿಷ್ಟು ಹಿಡಿಬೇಕಾಗುತ್ತೆ. ಇದು ಸೊಂಟ ಬರುತ್ತೆ, ಹೌದಲ್ವಾ? ಇನ್ ಕೆಳಗಿಂದಷ್ಟು ಕೂಡ ಏನು ಬರುತ್ತೆ?
ಲಂಗ.
ಸ್ಕರ್ಟ್ ಬರುತ್ತೆ, ಹೌದಲ್ವಾ? ತಪ್ಪೇನಿಲ್ಲ, ಇಷ್ಟೇನೆ ನೋಡಿ, ಇಷ್ಟೇ ಸ್ಟಿಚ್ ನೋಡಿ, ಇದು ಬಂದಿದೆ ತಾನೆ? ಇದು ಮೇಲಿನ ಭಾಗ ಆಯ್ತು. ನಮಗೆ ತೋಳು ಬೇಕು ಅಂತಂದ್ರೆ ಈ ಎರಡು ಶೇಪುಗಳನ್ನ ಕಟ್ ಮಾಡ್ಬೇಕಾಗುತ್ತೆ. ತೋಳು ಬೇಡ ಅಂತಂದ್ರೆ ನಾವು ಸುಮ್ಮನೆ ಹೊಲ್ದು ಬಿಟ್ಬಿಡ್ಬೇಕಾಗುತ್ತೆ. ಈ ನೆಕ್ಸ್ಟ್ ಸ್ಕರ್ಟ್ ಅನ್ನ ಕಟ್ ಮಾಡ್ಕೊಳ್ಳೋಣ. ಸ್ಕರ್ಟಿಗೆ ಏನ್ ಬೇಕಾಗುತ್ತೆ ಅಂತಂದ್ರೆ ಇದು 15 ಇದೆ, ಹೌದಲ್ವಾ? 15ನ್ನ 3 ಭಾಗ ಜಾಸ್ತಿ ಮಾಡಿದ್ರೆ ಎಷ್ಟಾಗುತ್ತೆ?
15 ಜಾಸ್ತಿ ಮಾಡಿದ್ರೆ
3 ಸರಿ ಜಾಸ್ತಿ ಮಾಡ್ಬೇಕಾಗುತ್ತೆ. ಎಷ್ಟು ಸೆಂಟಿಮೀಟರ್ ಬರುತ್ತೆ?
60.
4 ಆಯ್ತು. ನಾನು 3 ಭಾಗ ಮಾಡಿ ಅಂತ ಹೇಳಿದೀನಿ. ಇದ್ರಲ್ಲಿ ಏನ್ ಹೇಳಿದೆ? ಈ ಬಾಡಿಯ 3ರಷ್ಟು.
40.
ಈಗ 15 ಬಂದಿದೆ, ಇದು 15 ಇಂಟು 3, 15 ಮೂರ್ಲೆ 45, ಬಾಡಿಯ 3ರಷ್ಟು ಅಂತ ಹೇಳಿರೋದು.
45.
ಈಗ ನಾವು ಇಲ್ಲಿ ಇಟ್ಕೋಬೇಕಾದ್ರೆ ಎಷ್ಟು ಇಟ್ಕೋಬೇಕು ಅಂತಂದ್ರೆ 45 ಸೆಂಟಿಮೀಟರ್ ಅನ್ನ ಇಟ್ಕೋಬೇಕಾಗುತ್ತೆ. 45 ಸೆಂಟಿಮೀಟರ್ ಆದ್ರೆ ನಮ್ಮ ಈ ಸ್ಕರ್ಟಿಗೆ ಕಂಪ್ಲೀಟ್ ಉದ್ದ ಬರುತ್ತೆ. ಇಲ್ಲಿ ಎಷ್ಟಿದೆ? 33 ಮಾತ್ರ ಬಂದಿದೆ. ಇನ್ನು 15ನ್ನ ಹಾಕೋಬೇಕಾಗುತ್ತೆ. ಇದು ಬಾಡಿ ಎಷ್ಟಿರುತ್ತೋ ಅಷ್ಟು, 35, 45 ಇಂಟು 3 ಎಷ್ಟಾಗುತ್ತೆ?
45 ಇಂಟು
3 ಐದ್ಲಿ 15, ದಶಕ 1, 3 4 12, 1 13. 135 ಸೆಂಟಿಮೀಟರ್ ಉದ್ದದಲ್ಲಿ ನಾವು ಮಾಡಿಕೊಂಡ್ರೆ ಈ ಕರೆಕ್ಟ್ ಆಗಿ ಬರ್ತದೆ, ಗೊತ್ತಾಯ್ತಲ್ವಾ? ಈಗ ಬರೀ 34, ಆಮೇಲೆ ಈ ಭಾಗ 34, 34 34 ಎಷ್ಟಾಗುತ್ತೆ? 68 ಆಗುತ್ತೆ, ಹೌದಲ್ವಾ? ಇನ್ನ ಬೇರೆ ಎಕ್ಸ್ಟ್ರಾ ಪೀಸ್ ಅನ್ನ ನಾವು ಹಾಕೋಬೇಕಾಗುತ್ತೆ. 68. ಉದ್ದ ಎಷ್ಟಿದೆ? ಅಲ್ಲಿ ಸ್ಕರ್ಟ್ ಉದ್ದ ಎಷ್ಟಿದೆ? 32 ಇದೆ. 32 ಇದೆ. ನಾವು ಏನ್ ಮಾಡ್ಬೇಕು? ಇದನ್ನ ಉದ್ದ ಮಾಡ್ಕೋಬೇಕು. ಇದು ಕರೆಕ್ಟ್ ಆಗಿ ಇಷ್ಟು ಉದ್ದ ಬರುತ್ತೆ. ಇಷ್ಟು ಉದ್ದ ಆದ್ಮೇಲೆ ಇದೇನಾಗುತ್ತೆ? ತಡಿ, ಇದೆಷ್ಟು ಉದ್ದ ಇದೆ? 28 ಇದೆ. ಇಂಥವನ್ನ ನಾವು 135 ಸೆಂಟಿಮೀಟರ್ ಎಷ್ಟು ಉದ್ದ ಬರುತ್ತೋ ಅದಕ್ಕೆ ಹೇಳಿದ್ದಾರೆ ಬಾಡಿಯ ಮೂರರಷ್ಟನ್ನ ನಾವಿಲ್ಲಿ ಹಾಕೋಬೇಕಾಗುತ್ತೆ. 135 ಸೆಂಟಿಮೀಟರ್ಗೆ ಎಷ್ಟು ಬರುತ್ತೆ ಅಂತಂದ್ರೆ ಇಲ್ಲಿ 1.5 ಮೀಟರ್ ಬರುತ್ತೆ. 135 ಅಲ್ಲಿಗೆ 53 ಇಂಚು ಅಂತಂದ್ರೆ ಕರೆಕ್ಟಾಗೆ 30, ಕರೆಕ್ಟಾಗೆ 1.5, 135 ಅಂತಂದ್ರೆ 1.5 ಮೀಟರ್ನಷ್ಟು ಉದ್ದ ನಮಗೆ ಅಗಲ ಬೇಕಾಗಿರುತ್ತೆ. ಆ ರೀತಿಯಾಗಿ ನಾವು ಸ್ಕರ್ಟ್ ಅನ್ನ ಕಟ್ ಮಾಡ್ಬೇಕಾಗುತ್ತೆ. ಈಗ ನಾನು ಅದನ್ನ ಹೇಳ್ಕೊಡ್ತೀನಿ. ಕರೆಕ್ಟ್ ಇದೆ, ಇದು 32 33 ಇದೆ. ಈಗ ಹಾಕ್ತೀನಿ ನೋಡು. ಇಲ್ಲಿ ನೀಟಾಗಿ ಒಂದೇ ಸಮನೆ ಕಟ್ ಮಾಡ್ಕೋಬೇಕಾಗುತ್ತೆ ಅಲ್ವಾ? ಈಗ ನಾವು ಈ ಪಕ್ಕಕ್ಕೆ ಕೆಳಗಿನ ಭಾಗ ಹೇಗಿದೆ ಅನ್ನೋದೆಲ್ಲವನ್ನು ನೋಡ್ಕೊಂಡು ಹಿಂಗೆ ಜಾಯಿಂಟ್ ಮಾಡ್ತಾ ಹೋಗ್ಬೇಕು, ಗೊತ್ತಾಯ್ತಾ? ಜಾಯಿಂಟ್ ಮಾಡಿದ್ರೆ ಮಾತ್ರ ನಮಗೆ ಇದು ಆಗುತ್ತೆ. ನೋಡಿ, ಇವಾಗ ಇದು 33 ಸೆಂಟಿಮೀಟರ್ ಇದೆ. ಇಲ್ಲಿ ಇನ್ನೊಂದಿದೆ. ಇದು ಯಾಕೆ ಮಡಿಕೆಗಾಗಿ 2 ಸೆಂಟಿಮೀಟರ್. ಸಂಪೂರ್ಣವಾಗಿ ಇದು ಬರುತ್ತೆ. ಒಂದು ಪೀಸ್ ಸ್ಕರ್ಟ್ ಬರುತ್ತೆ. ಹಂಗೆ 135 ಆಗೋವರೆಗೂ ಕೂಡ ನಾವು ಏನ್ ಮಾಡ್ಬೇಕು, ಬಟ್ಟೆಯನ್ನ ಕಟ್ ಮಾಡ್ಕೊಂಡ್ರೆ ಇದರಲ್ಲಿ ತುಂಬಾ ಅಂದವಾಗಿ ಕಾಣುವಂತಹ ನರಿಗೆಗಳು ಕೂರ್ತವೆ, ಹೌದಲ್ವಾ? ಇಷ್ಟು ಇದು ಸ್ಕರ್ಟ್ ಅಥವಾ
ಸ್ಕರ್ಟಿಂಗ್.
ಸ್ಕರ್ಟ್ ಅದು ಲಂಗ ಅಥವಾ ಒಂದು ಈ ಬಾಡಿ ಪೀಸ್ ಇಟ್ಟಿದೀವಿ ಅಂತಂದ್ರೆ ಇದು ಸಂಪೂರ್ಣವಾಗಿ ಉದ್ದ ಆಗುತ್ತೆ ಅಂತ ಹೇಳ್ತೀವಿ, ಹೌದಲ್ವಾ? ನೋಡಿ, ಇಷ್ಟೇನೆ. ಇದನ್ನ ಹೊಂದ್ಬಿಟ್ಟು ಇವನ್ನ ಮಧ್ಯ ಮಧ್ಯದಲ್ಲಿ ನರಿಗೆ ಆಕಾರದಲ್ಲಿ ಕೊಡಬೇಕು, ಜಾಯಿಂಟ್ ಮಾಡ್ಕೋಬೇಕು.
ಹಿಂಗೆ ಒಂದಕ್ಕೊಂದು ಜಾಯಿಂಟ್ ಮಾಡ್ತಾ ಹೋಗ್ಬೇಕು. 135 ಸೆಂಟಿಮೀಟರ್ ಆಗೋವರೆಗೂ ಕೂಡ ಬಾಡಿಯ ಮೂರರಷ್ಟು ಅಂತ ಹೇಳಿದೀವಿ. ಹೀಗೆ ಹೌದಲ್ಲ, ತುಂಬಾ ಚಿಕ್ಕ ಚಿಕ್ಕದಾಗಿ ನರಿಗೆಯನ್ನ ಕೊಡ್ತಾ ಹೋಗ್ಬೇಕು. ನಾಳೆ ಯಾರಾದ್ರೂ ಈ ಪೇಪರ್ ಕಟಿಂಗ್ ಮಾಡ್ಕೊಂಡ್ ಬಂದ್ರೆ ಯಾರ್ದಾರ ಮಕ್ಳಿಗೆ ಹೋಲೆ, ನಿಮ್ಮಲ್ಲಿ ನಿಮ್ಮ ತಂದೆ ಶರ್ಟ್ಗಳಿರ್ತತೆ, ಪಂಚೆಗಳಿರ್ತತೆ, ಆಮೇಲೆ ಇನ್ನು ಬೇರೆ ಯಾವ್ದಾದ್ರು ಬಟ್ಟೆ ನಮ್ಮನೇಲಿ ಮಕ್ಳಿದಾವೆ ಅಂತಂದ್ರೆ ಅವರು ತಗೊಂಬನ್ರಿ, ನಾನು ಕಟಿಂಗ್ ಅನ್ನ ಮಾಡ್ಕೊಡ್ತೀನಿ. ಇಲ್ಲೇ ಕೂಡ ಹೊಲೆದು ಕೂಡ ತೋರಿಸ್ತೀನಿ. ಹೊಲೆಯನಂದ್ರಿ ಎಲ್ರೂ ಕೂಡ ನೋಡ್ರಿ, ಇಷ್ಟ ಆಗತ್ತೆ. ಹೀಗೆ ಪ್ರತಿ ಒಂದು 4 ಪೀಸ್ 5 ಪೀಸ್ ಏನ್ ಕಟ್ ಮಾಡ್ಕೊಂಡಿರ್ತೀವಿ, 3 ಪೀಸು, ಆ 3 ಪೀಸನ್ನು ಕೂಡ ಇದೇ ರೀತಿಯಾಗಿ ನರಿಗೆಯನ್ನ ಕೊಟ್ಟು ಹೊಲಿತಾ ಹೋಗ್ತೀವಿ, ಹೌದಲ್ವಾ? ಇದಕ್ಕೆ ನಾವು ಸಂಪೂರ್ಣವಾಗಿ ಇದು ಸ್ಕರ್ಟು, ಇದು ಬಾಡಿಯ ಉದ್ದ, ಸಾದಾ ಫ್ರಾಕಿನ ಉದ್ದವನ್ನ, ಸ್ಕರ್ಟ್ ಅನ್ನ ಸಾದಾ ಫ್ರಾಕ್ ಅಷ್ಟನ್ನು ಕೂಡ ನಾವಿಲ್ಲಿ ಕಟ್ ಮಾಡೋದನ್ನ ತೋರಿಸಿದೀವಿ. ನಾಳೆ ನೀವೆಲ್ಲರೂ ಕೂಡ ಇದೇ ರೀತಿಯಾಗಿ ಪೇಪರ್ ಕಟಿಂಗ್ ಅನ್ನ ಮಾಡ್ಕೊಂಡ್ ಬನ್ನಿ. ಪೇಪರ್ ಕಟಿಂಗ್ ಕಂಪಲ್ಸರಿ ಮಾಡ್ಕೊಂಡ್ ಬರ್ಬೇಕು. ಲೆಕ್ಕದ ಪ್ರಕಾರದಲ್ಲೇ ಯಾರು ಇಂಚ್ ಟೇಪ್ ಅನ್ನ ಬಳಸ್ಕೊಂತೀರಾ ಬಳಸ್ಕೊಳ್ಳಿ, ಇಲ್ವಾ ಪೇಪರ್ ಸ್ಕೇಲ್ ಅನ್ನ ಬಳಸ್ಕೊಂತೀರಾ ಬಳಸ್ಕೊಳ್ರಿ, ಇಲ್ಲ ಈ ಸ್ಕೇಲ್ ಅನ್ನು ಬಳಸ್ಕೊಂಡ್ರು ಕೂಡ ಸೆಂಟಿಮೀಟರ್ ಅಲ್ಲೇ ಮಾಡ್ಬೇಕು. ನೀನ್ ಯಾವ ಸ್ಕೇಲ್ ಅಲ್ಲೇ ಮಾಡಿದ್ರು ಕೂಡ ಅದೇ ಸ್ಕೇಲ್ ಅಲ್ಲಿ ಸೆಂಟಿಮೀಟರ್ ಪ್ರಕಾರದಲ್ಲಿ ಇದನ್ನ ಪೂರ್ತಿಯಾಗಿ ಮಾಡ್ಕೊಂಡ್ ಬಂದಿರ್ಬೇಕು. ಎಲ್ಲರೂ ಕೂಡ ಮಾಡ್ಕೊಂಡ್ ಬನ್ನಿ. ನಾವಿನ್ನೊಂದು 2 ದಿವಸ ಬಿಟ್ಬಿಟ್ಟು ನಾನು ಬಟ್ಟೆ ಕಟಿಂಗ್ ಅನ್ನ ತೋರಿಸ್ತೀನಿ, ಮತ್ತೆ ಹೊಲೆಯೋದನ್ನು ಕೂಡ ತೋರಿಸ್ತೀನಿ. ಅರ್ಥ ಆಯ್ತಾ? ಇಲ್ಲಿಗೆ ಈ ಸಾದಾ ಸ್ಕರ್ಟಿನ ಫ್ರಾಕಿನ ಕಟಿಂಗ್ ಅನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಧನ್ಯವಾದಗಳು ಹೇಳೋಣ. ಫ್ರಾಕಿನ ನೀಟಾಗಿ ಎಲ್ಲರೂ ಕೂಡ ಇನ್ನೊಮ್ಮೆ ಪ್ರತಿಯೊಬ್ಬರು ಮಾಡ್ಕೊಂಡ್ ಬನ್ನಿ. ಇಲ್ಲಿಗೆ ಈ ಸಾದಾ ಫ್ರಾಕನ್ನ ಕಟಿಂಗ್ ಅನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.